ನಮಸ್ಕಾರ ಸ್ನೇಹಿತರೆ, G RANGA KANNADA ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಈ ದಿನ Ramanagaraದಲ್ಲಿರುವ ರಾಮದೇವರ ಬೆಟ್ಟವನ್ನು ವೀಕ್ಷಿಸೋಣ. ಸ್ನೇಹಿತರೆ, ರಾಮದೇವರ ಬೆಟ್ಟವು ಕರ್ನಾಟಕದ Ramanagaraದಿಂದ ಮೂರು ಕಿಲೋಮೀಟರ್ ದೂರದಲ್ಲಿದೆ. ಬೆಂಗಳೂರಿನಿಂದ Ramanagaraಕ್ಕೆ ಹೋಗುವಾಗ ಬಲಕ್ಕೆ ರಾಮದೇವರ ಬೆಟ್ಟಕ್ಕೆ ದಾರಿ ಎಂದು ಕಾಣಸಿಗುತ್ತದೆ. ಇನ್ನೂ ಮುಂದೆ ಸಾಗಿದರೆ ದೇವಾಲಯದ ದೊಡ್ಡ ಕಮಾನು ಸಿಗುತ್ತದೆ. ಅಲ್ಲಿಂದ ಮೂರು ಕಿಲೋಮೀಟರ್ ಸಾಗಿದರೆ ರಾಮದೇವರ ಬೆಟ್ಟದ ತಪ್ಪಲು ತಲುಪುತ್ತೇವೆ. ಇಲ್ಲಿಗೆ ಬರಬೇಕಾದರೆ ಅರಣ್ಯ ಇಲಾಖೆ ಸಿಬ್ಬಂದಿ ತಲೆಗೆ ಇಪ್ಪತ್ತೈದು ರೂಪಾಯಿ, ದ್ವಿಚಕ್ರ ವಾಹನಕ್ಕೆ ಹತ್ತು ರೂಪಾಯಿ ಮತ್ತು ಕಾರಿಗೆ ಮೂವತ್ತು ರೂಪಾಯಿ ವಸೂಲಿ ಮಾಡಿ ಮುಂದೆ ಸಾಗಲು ಅನುವು ಮಾಡುತ್ತಾರೆ. ಸ್ನೇಹಿತರೆ, ನಾವು ಹದಿನಾಲ್ಕು ಜನ ಬೆಂಗಳೂರಿಂದ ರಾಮದೇವರ ಬೆಟ್ಟ ನೋಡಲು ಬಂದಿದ್ದೀವಿ. Ramanagaraದ ರಾಮದೇವರ ಬೆಟ್ಟವು ಪ್ರಕೃತಿ ಪ್ರಿಯರಿಗೂ, ಆಧ್ಯಾತ್ಮಿಕ ಪ್ರಿಯರಿಗೂ ಹಾಗೂ ಚಾರಣ ಪ್ರಿಯರಿಗೂ ನೆಚ್ಚಿನ ತಾಣವಾಗಿದೆ. ಗಣಪತಿ ದೇವರಿಗೆ ಪೂಜೆ ಮಾಡುತ್ತಿರುವ ಅರ್ಚಕರು. ಶ್ರೀ ಪಟ್ಟಾಭಿರಾಮ ದೇವಾಲಯವನ್ನು ತಲುಪಲು ಸುಮಾರು ನಾನ್ನೂರು ಮೆಟ್ಟಿಲುಗಳನ್ನು ಹತ್ತಬೇಕಾಗುತ್ತದೆ.
ಶ್ರೀವತ್ಸಧಾರನು ಶ್ರುತ ಜನೋದ್ಧಾರನು
ಸ್ನೇಹಿತರೆ, ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ರಮೇಶ್ ಸಿಪ್ಪಿ ನಿರ್ದೇಶನದಲ್ಲಿ ಶೋಲೆ ಹಿಂದಿ ಚಲನಚಿತ್ರವನ್ನು ಈ ರಾಮದೇವರ ಬೆಟ್ಟದಲ್ಲಿ ಚಿತ್ರೀಕರಿಸಿದ್ದಾರೆ. ಈ ಸಿನಿಮಾ ನಿರ್ಮಾಣ ಮಾಡಲು ಆಗಿನ ಕಾಲದಲ್ಲೇ ಸುಮಾರು ಎರಡು ಕೋಟಿ ರೂಪಾಯಿ ಖರ್ಚು ಮಾಡಿರುತ್ತಾರೆ. ಈ ಚಲನಚಿತ್ರ ಭಾರತೀಯ ಸಿನಿಮಾ ರಂಗದಲ್ಲಿ ಒಂದು ದೊಡ್ಡ ಮೈಲುಗಲ್ಲು ಎನಿಸಿದೆ.
ವಂದನೆ
ಸ್ನೇಹಿತರಾದ ಯದುರಾಜ್, ಸತೀಶ್ ಹಾಗೂ ಗೋಪಾಲಕೃಷ್ಣರವರು, ಫಣಿಭೂಷಣ್ ಸರ್ ಹಾಗೂ ರಾಧಾಕೃಷ್ಣರವರು. ಈ ದಿನ ಇಲ್ಲಿ ಮೋಡ ಕವಿದ ವಾತಾವರಣವಿದೆ. ಗಾಳಿ ಕೂಡ ತಂಪಾಗಿ ಬೀಸ್ತಾ ಇದೆ. ಸುತ್ತಲೂ ಬೆಟ್ಟದ ಸಾಲು, ಜೊತೆಗೆ ಹಚ್ಚ ಹಸಿರಿನ ಗಿಡ ಮರಗಳು. ಈ ಪ್ರಕೃತಿಯ ಸೊಬಗು ನೋಡಲು ತುಂಬ ಚೆನ್ನಾಗಿದೆ. ಡಾಕ್ಟರ್ ಶ್ರೀನಿವಾಸ್, ಸದಾಶಿವ ಸರ್, ವೆಂಕಟಸ್ವಾಮಿ ಹಾಗೂ ಜಹೀರ್ ವೆಂಕಟಗಿರಿಯವರು. ಸ್ನೇಹಿತರೆ, ನಮ್ಮ ಗುಂಪಿನಲ್ಲಿ ಒಬ್ಬರನ್ನ ಬಿಟ್ಟು ಎಲ್ಲರೂ ಅರವತ್ತು ವರ್ಷ ಮೇಲ್ಪಟ್ಟವರೇ ಇದ್ದೀವಿ. ಎಲ್ಲರೂ ಉತ್ಸಾಹದಿಂದ ಮೆಟ್ಲತ್ತಾ ಇದ್ದೀವಿ. ಮೆಟ್ಲತ್ತಿ ಮೇಲೆ ಹೋದಂತೆಲ್ಲ ನಮಗೆ ಬಲಗಡೆ ಆಂಜನೇಯ ಚಿತ್ರ ಕಾಣ್ತಾ ಇದೆ. ಚಕ್ರ, ನಾಮ, ಶಂಖ ಕಾಣ್ತಾ ಇದೆ. ಬನ್ನಿ ನೋಡೋಣ ಏನಿದೆ ಅಂತ ನೋಡೋಣ.
ವಂದನೆ.
ಬಲಕ್ಕೆ ತಿರುಗಿ ಹೋದರೆ ಪಟ್ಟಾಭಿರಾಮ ದೇವಾಲಯಕ್ಕೆ ಹೋಗಲು ಮೆಟ್ಲು ಕಂಟಿನ್ಯೂ ಆಗಿದೆ. ಬಲಕ್ಕೆ ಅಭಯ ಆಂಜನೇಯ ಸ್ವಾಮಿ ಗುಡಿ ಇದೆ. ಬೀಗ ಹಾಕಿದ್ದಾರೆ, ಒಳಗೆ ಕತ್ಲು, ಏನು ಕಾಣ್ತಾ ಇಲ್ಲ. ಮುಂದೆ ಮೆಟ್ಲತ್ತಿ ಮೇಲೆ ಹೋದಂತೆಲ್ಲ ವನರಾಶಿಯ ಸೊಬಗು ಇನ್ನೂ ಹೆಚ್ಚಾಗ್ತಾ ಇದೆ. ಈ ಸೊಬಗು ನೋಡಲು ತುಂಬಾನೇ ಚೆನ್ನಾಗಿದೆ. ಸ್ನೇಹಿತರೆ, ರಾಮದೇವರ ಬೆಟ್ಟವು ಭಾರತದ ಏಕೈಕ ರಣಹದ್ದು ಅಭಯಾರಣ್ಯವಾಗಿದೆ. ಈ ಪ್ರದೇಶದಲ್ಲಿ ವಿವಿಧ ಜಾತಿಯ ಪಕ್ಷಿಗಳನ್ನು ಕಾಣಬಹುದು. ಆದರೆ ಇದು ವಿಶೇಷವಾಗಿ ರಣಹದ್ದುಗಳಿಗೆ ಹೆಸರುವಾಸಿಯಾಗಿದೆ. ಶ್ರೀ ರಾಮೇಶ್ವರ ದೇವಾಲಯದ ಹತ್ರ ಬಂದಿದ್ದೀವಿ. ಸ್ನೇಹಿತರೆ, ರಾಮದೇವರ ಬೆಟ್ಟದ ಕೇಂದ್ರ ಆಕರ್ಷಣೆಯಾದ ಶ್ರೀ ಪಟ್ಟಾಭಿರಾಮ ದೇವಾಲಯದ ಹತ್ರ ಬಂದಿದ್ದೀವಿ. ಹಾಗೆ ಮುಂದೆ ಸಾಗಿದರೆ ವ್ಯೂ ಪಾಯಿಂಟ್ ಸಿಗುತ್ತೆ. ಮೊದಲು ವ್ಯೂ ಪಾಯಿಂಟ್ ನೋಡಿಕೊಂಡು ನಂತರ ದೇವರ ದರ್ಶನ ಮಾಡೋಣ ಅಂತ ವ್ಯೂ ಪಾಯಿಂಟ್ ಕಡೆಗೆ ಹೋಗ್ತಾ ಇದ್ದೀವಿ. ಸ್ನೇಹಿತರೆ, ವ್ಯೂ ಪಾಯಿಂಟ್ ಕಡೆಗೆ ಹೋಗ್ತಾ ದಾರಿನಲ್ಲಿ ವನರಾಶಿಯ ಸೊಬಗು ನಿಜಕ್ಕೂ ಕಣ್ಣಿಗೆ ಹಬ್ಬ ಉಂಟು ಮಾಡುತ್ತೆ. ನೀವೇ ನೋಡಿ. ಎತ್ತ ನೋಡಿದರೂ ಹಚ್ಚ ಹಸಿರಿನ ವನಸಿರಿಯ ಸೊಬಗು.
ಬಂದ ನಮ್ಮ ಮನೆಗೆ
ಪ್ರವಾಸಿಗರೆಲ್ಲ ಫೋಟೋ ಹಾಗೂ ವಿಡಿಯೋ ತೆಗೆಯೋದ್ರಲ್ಲಿ ಮಗ್ನರಾಗಿದ್ದಾರೆ. ಅಷ್ಟು ಚೆನ್ನಾಗಿದೆ ಈ ಸೀನರಿಗಳು.
ಬಂದ ನಮ್ಮ ಮನೆಗೆ
ಸ್ನೇಹಿತರಾದ ಸತೀಶ್, ಯದುರಾಜ್ ಹಾಗೂ ಪಾರ್ಥಸಾರಥಿ.
ಮುಖ್ಯ ಪ್ರಾಣ
ಇಲ್ಲಿ ಕೆಲವರು ಸೆಲ್ಫಿ ತಗೊಳ್ತಾ ಇದ್ದಾರೆ.
ಪ್ರಾಣ ಬಂದ
ಸ್ನೇಹಿತರೆ, ಎದುರಿಗೆ ಕಾಣ್ತಾ ಇರುವ ಬೆಟ್ಟ ಸಪ್ತ ಋಷಿಗಳ ಬೆಟ್ಟ.
ಪ್ರಾಣ ಬಂದ ಮನೆಗೆ ಶ್ರೀರಾಮನಾಮ.
ಈ ಸ್ಪಾಟಿಂದ ವ್ಯೂ ಪಾಯಿಂಟ್ ಇನ್ನೂ ಅರ್ಧ ಕಿಲೋಮೀಟರ್ ದೂರದಲ್ಲಿದೆ. ವ್ಯೂ ಪಾಯಿಂಟ್ ಕಡೆಗೆ ಹೋಗೋಣ ಅಂದರೆ ಯಾರೂ ಕದಲ್ತಾ ಇಲ್ಲ. ಅವ್ರ ಪಾಡಿಗೆ ಅವರು ಸೆಲ್ಫಿ, ಫೋಟೋ, ವಿಡಿಯೋ ತೆಗೆದ್ರಲ್ಲಿ ಬ್ಯುಸಿಯಾಗಿದ್ದಾರೆ.
ಮನೆಗೆ.
ವ್ಯೂ ಪಾಯಿಂಟ್ ಕಡೆಗೆ ಸಾಗ್ತಾ ಇದ್ದೀವಿ. ವ್ಯೂ ಪಾಯಿಂಟ್ ಬೆಟ್ಟದ ತಪ್ಪಲಿಗೆ ಬಂದಿದ್ದೀವಿ. ಫ್ರೆಂಡ್ ಒಬ್ರು ಗುಹೆ ಒಳಗೆ ಹೋಗ್ತೀನಿ ಹೋಗ್ತೀನಿ ಅಂತ ಇದ್ದಾರೆ. ಸಿಗಾಕೊಂಬಿಟ್ರೆ ಎಳೆಯೋಕ್ಕೂ ಆಗಲ್ಲ.
ಅದೇ ಕಳ್ಸೋರು ಇವರೇ, ವಿಡಿಯೋ ಮಾಡೋರು ಇವರೇ, ಸಾಯಿ ಅಂತ ಹೇಳೋರು ಇವರೇ, ನೋಡಪ್ಪ ಒಳಗಡೆ ಹೋದ ಬರ್ತಿ ಇಲ್ಲ ಅಂತ ಹೇಳೋರು ಇವರೇ.
ಸ್ನೇಹಿತರೆ, ಈಗ ನಾವು ಏನು ನೋಡ್ತಾ ಇದ್ದೀವಿ ಅದೇ ವ್ಯೂ ಪಾಯಿಂಟ್ ಬೆಟ್ಟದ ತಪ್ಪಲು. ಈ ಬೆಟ್ಟ ಹತ್ತಿ ಹೋದ್ರೇ ನಮಗೆ ವ್ಯೂ ಪಾಯಿಂಟ್ ಸಿಗೋದು. ತುಂಬಾ ಸ್ಟೀಪ್ ಆಗಿದೆ. ಬಹಳ ಎಚ್ಚರಿಕೆಯಿಂದ ಈ ಬೆಟ್ಟ ಹತ್ತಬೇಕಾಗುತ್ತೆ. ಸ್ನೇಹಿತರೆ, ಈ ಬೆಟ್ಟ ಹತ್ತಬೇಕಾದ್ರೆ ಐದಾರು ಮೆಟ್ಲು ಕಬ್ಬಿಣದ ಏಣಿ ಇದೆ. ನಂತರ ಕಲ್ಲಿನಲ್ಲೇ ಸ್ಟೆಪ್ಸ್ ಮಾಡ್ಕೊಂಡು ಹೋಗಿದ್ದಾರೆ. ತುಂಬ ಜಾಗ್ರತೆಯಿಂದ ಒಂದೊಂದು ಹೆಜ್ಜೆನೇ ಇಟ್ಕೊಂಡು ಹೋಗಬೇಕು. ಏನೋ ಸದ್ಯಕ್ಕೆ ರೈಲಿಂಗ್ಸ್ ಇದೆ, ಆ ರೈಲಿಂಗ್ಸ್ ಗ್ರಿಪ್ ಇಟ್ಕೊಂಡೇ ನಾವು ಹತ್ತಬೇಕು. ತುಂಬಾ ಸ್ಟೀಪ್ ಆಗಿರೋದ್ರಿಂದ ಈ ಬೆಟ್ಟ ಹತ್ತೋದು ಅಷ್ಟು ಈಸಿ ಇಲ್ಲ. ಪ್ರತಿಯೊಬ್ಬರು ರೈಲಿಂಗ್ಸ್ ಸಹಾಯದಿಂದನೇ ಹತ್ತೋದು ಇಳಿಯೋದು ಮಾಡ್ತಾ ಇದ್ದಾರೆ.
ಸಿರಿವಸಧಾರನು ಶ್ರಿತ ಜನೋದ್ಧಾರ.
ನೋಡಿ, ಬೆಟ್ಟದ ಮೇಲಿಂದ ನೋಡಿ, ನಮ್ಮ ಸೀನಿಯರ್ಸು ಇವರಿಗೆಲ್ಲ ಎಪ್ಪತ್ತೆರಡು ವರ್ಷ ಎಪ್ಪತ್ನಾಲ್ಕು ವರ್ಷದವರು ಬೆಟ್ಟ ಹತ್ತಿದ್ದಾರೆ.
ರಾವ ಬೆಟ್ಟದ ತುತ್ತ ತುದಿ ಹತ್ತುತ್ತಾ ಇದ್ದಾರೆ
ಇಲ್ಲಿದ್ದಾರೆ. ತುತ್ತ ತುದಿ ಇನ್ನೇನೋ ಸ್ವಲ್ಪ ಒಂದು ನಾಲ್ಕೈದು ಮೆಟ್ಲು ಹತ್ತದೆ ಮುಟ್ತೀವಿ.
ನೋಡಿ.
ಸ್ನೇಹಿತರು ರಾಮಣ್ಣ ಗೌಡ್ರು ಕೂಡ ಇನ್ನೇನು ನಾಲ್ಕೈದು ಮೆಟ್ಲು ಹತ್ತಬೇಕು, ಪ್ರಯತ್ನ ಪಡ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ಇದೊಂದು ಇವರೆಲ್ಲ ವಿಟ್ನೆಸ್, ನಾವು ಹತ್ತಿದ್ದೀವಿ.
ಬಾಕಿ ಬಾಕಿ ನಮ್ಗೆ ಗೊತ್ತಿಲ್ಲ. ಇವರೆಲ್ಲ ವಿಟ್ನೆಸ್.
ಇವರೆಲ್ಲ ಎಲ್ಲ ಫುಲ್ ಖುಷಿಯಾಗಿದ್ದಾರೆ. ಮೇಲ್ಗಡೆಯಿಂದ ಒಳ್ಳೆ ವ್ಯೂ ಕಾಣ್ತಾ ಇದೆ. ನೋಡಿ ವ್ಯೂ ಹೆಂಗ್ ಕಾಣುತ್ತೆ. ನಾವು ಬೆಟ್ಟ ಹತ್ತೋದು ಬೇಡ ಅಂದ್ಕೊಂಡಿದ್ವಿ, ಆದರೆ ಎಲ್ಲರೂ ಮನಸ್ಸು ಮಾಡಿ ಹತ್ಬಿಟ್ವಿ. ತುಂಬ ಸುಂದರವಾಗಿದೆ ಈ ಬೆಟ್ಟ. ಈಗ ರಾಮಣ್ಗೌಡರು ಇದ್ರ ಬಗ್ಗೆ ಮಾತಾಡ್ತಾರೆ, ಕೇಳಿ.
ನೋಡಿ, ಈಗ ಈ ರಾಮದೇವರ ಬೆಟ್ಟಕ್ಕೆ ಬಂದಿದ್ದೀವಿ. ನಾವೊಂದು ಹದಿನೈದು ಜನ ಸೀನಿಯರ್ ಸಿಟಿಸನ್ಸು ಬಂದಿದ್ದೀವಿ.
ಮಹಾಲಕ್ಷ್ಮಿ
ನಮ್ಮ ರಾಮ್ ಗೋಪಾಲ್ ಅವರು ಸೆಕ್ರೆಟರಿ ಇದಕ್ಕೆ. ಇಲ್ಲಿ ಎಷ್ಟು ಸುಂದರವಾಗಿದೆ ಜಾಗ ಅಂದ್ರೆ, ಯಾರು ಕೆಳಗಡೆಯಿಂದ ನೋಡೋದು ಹತ್ತಕ್ಕಾಗಲ್ಲ ಅಂತಾನೆ ಹೇಳೋದು, ಅಷ್ಟು ಟೀಫ್ ಸ್ಟೀಫ್ ಆಗಿದೆ.
ಹೌದು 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 ಹೌದು,
ಮತ್ತು ಮೇಲ್ಗಡೆ ನೀವು ಬಂದರೆ ಅಷ್ಟು ಸುಂದರವಾದ ತಾಣ ಇದು.
ಅಷ್ಟು ಸಂತೋಷ ಆಗುತ್ತೆ, ಖುಷಿ ಅನಿಸುತ್ತೆ. ಹಾಂ
ಇಲ್ಲಿ ಹೆಚ್ಚು ಕಡಿಮೆ ಒಂದು ಏಳೆಂಟು ಎಕರೆ ಜಾಗ ಇದೆ ಮೇಲೆ.
ಹಾಂ
ಕೆಳಗಡೆ ಇದು ತುತ್ತ ತುದಿ, ಬೆಟ್ಟದ ತುತ್ತ ತುದಿಯಲ್ಲಿದ್ದೀವಿ.
ಹೌದು ಹೌದು. ಹಾಂ ನೋಡಿ ಹೇಳ್ತಾ ಇದ್ದಾರೆ, ತೋರಿಸ್ತೀನಿ ತುತ್ತ ತುದಿ.
ಇಲ್ಲಿಂದ ನೀವು ನೀವು Ramanagara ಕಡೆ ಕಾಣಿಸ್ತಾ ಇದೆ ನೋಡಿ.
ಹಾಂ
ಅಲ್ಲಿಂದ ನೀವು ಹಂಗೆ ಮುಂದೆ ಬಂದರೆ ಈ ಕಡೆ ಬೆಟ್ಟದ ಸಾಲುಗಳು ನೋಡಿ, ಬೆಟ್ಟದ ಸಾಲುಗಳು ನೋಡಿ ಹೇಗಿದೆ, ಬೆಟ್ಟದ ಸಾಲುಗಳು ನೋಡಿ.
ನೋಡಿ ಬೆಟ್ಟದ ಸಾಲು,
ಆಮೇಲೆ ಈ ಕಡೆ ನಿಮಗೆ ನೇಚರ್ ನೋಡಿ ಹೇಗೆ ಕಾಣಿಸ್ತಾ ಇದೆ. Ramanagara ದ ಬೆಟ್ಟಗಳು ನೋಡಿ. ಶೋಲೆ ಪಿಕ್ಚರ್ಗೆ ಇಲ್ಲಿ ಬಂದಿಲ್ಲ ಬಿಡಿ ಅವರು, ಯಾರು ಹತ್ತಕ್ಕಾಗಲ್ಲ ಇಲ್ಲಿ.
ಶೋಲೆ. ಹಾಂ ಅದೇ ಅದೇ ಅದೇ.
ನಾವಂತೂ ತುಂಬ ಕಷ್ಟಪಟ್ಟು ಹತ್ತಿದ್ದೀವಿ.
ಆ ಕಡೆ ಹೈವೇನು ಕಾಣುತ್ತೆ.
ನೋಡಿ ಅಲ್ಲಿ ಹೈವೇ ಕಾಣ್ತಾ ಇದೆ, ಮೈಸೂರು ಬೆಂಗಳೂರು ಅಲ್ಲಿ ಕಾಣಿಸ್ತಾ ಇದೆ, ಅದನ್ನು ನೋಡಿ.
ಹಾಂ ಹಾಗಿದೆ. ಹೌದು. ಹಾಂ
ಇದು ಬಂದು ನಮಗೆಲ್ಲ ತುಂಬ ಸಂತೋಷ ಆಯಿತು. ಶಕ್ತಿ ಹತ್ತಕ್ಕಾಗತ್ತಾ ಇಲ್ವಾ ನೋಡೋಣ ಅನ್ಬಿಡ.
ಆದರೂ ಬೆಟ್ಟ ಹತ್ತಕ್ಕಾಗುತ್ತೆ ಇಲ್ಲ ಅಂದ್ಕೊಂಡು ಹತ್ತೇ ಬಿಟ್ವಿ. ಅದಕ್ಕೆ ನಮ್ಮ ಸಿ ಕೆ ಗೋ ಗೋಪಾಲಕೃಷ್ಣ ಅವ್ರ ಕಾರಣ.
ಗೋಪಾಲ್ ಇವರು
ಹಾಂ
ಎಲ್ಲಿ ಜಮೀರ್ ಎಲ್ಲಿ?
ಎಲ್ಲರಿಗಿಂತ ಮುಂಚೆ ಹತ್ತಿದ್ದಾರೆ.
ಜಮೀರ್ ಎಲ್ಲಿ?
ಹತ್ತಿದ್ದಾರೆ.
ಜಮೀರ್ ಅರ್ಧಕ್ಕೆ ಹೋಗ್ಬಿಟ್ರು ವಾಪಸ್.
ಏಕೆ ಈ ಕೂಡ ಕಮ್ಮಿ ಇದಿಲ್ಲ.
ಆಕ್ಚುಲಿ ಚೆನ್ನಾಗಿದೆ ಮೆಟ್ಲು.
ಅಲ್ಲ, ಇಲ್ಲ, physically there no problem, mental.
ಹೌದು
ನೀನೇ ಬಲವಂತ ದಿಟ್ಟ ಮೂರುತಿ ಭಳಿರೆ ಭಳಿರೆ.
ಎಲ್ಲ ಎಂಥ ಬ್ಯೂಟಿ ನೋಡಿ, ಮೋಡ ಮುಚ್ಚಿದ ವಾತಾವರಣ, ತಂಗಾಳಿ ಬೀಸ್ತಾ ಇದೆ. ಎಲ್ಲ ಹತ್ತಕ್ಕಾಗಲ್ಲ ಅನ್ನೋ ಭಯ ವೃದ್ಧರು ಕೂಡ ಹತ್ಬಿಟ್ಟಿದ್ದೀವಿ. ತುಂಬ ಖುಷಿಯಾಗಿದೆ ಎಲ್ಲರಿಗೂ. ಎಲ್ಲ ಫೋಟೋಗಳಲ್ಲಿ ಹಿಡಿತಾ ಇದ್ದಾರೆ.
ಇಲ್ಲಿ ಹುಡುಗರೇ ಹತ್ಕೊಂಡು ಕೆಳಗಡೆ ನಿಂತಿದ್ದಾರೆ, ನಾವು ಸೀನಿಯರ್ ಸಿಟಿಸನ್ಸ್.
ಈ ರಾಮದೇವ್ರ ಬೆಟ್ಟ Ramanagara ದ ಹತ್ರ ಇದೆ. ಎಂಥ ಬೆಟ್ಟಗಳು, ಎಂಥ ಸುಂದರವಾಗಿ ಸುತ್ತಲೂ ಬೆಟ್ಟಗಳು, ಎಷ್ಟು ಹಚ್ಚ ಹಸಿರು. ಎಲ್ಲ ಯುವಕರು ಉತ್ಸಾಹದಿಂದ ಹತ್ತಿ ತುಂಬ ಎಂಜಾಯ್ ಮಾಡ್ತಾ ಇದ್ದಾರೆ ನೋಡಿ, ಎಂಜಾಯ್ ಮಾಡ್ತಾ ಇದ್ದಾರೆ ನೋಡಿ ಎಲ್ಲ ಯುವಕರು. ನೋಡಿ ಹುಡುಗ ಕೂಡ ಹತ್ತಿದ್ದಾನೆ, ಸಣ್ಣ ಹುಡುಗ.
ಸ್ನೇಹಿತರೆ, ರಾಮದೇವರ ಬೆಟ್ಟದ ವ್ಯೂ ಪಾಯಿಂಟ್ ತುಂಬಾ ರಮಣೀಯವಾಗಿದೆ, ಬಹಳ ಸುಂದರವಾಗಿದೆ. ಈ ವ್ಯೂ ಪಾಯಿಂಟ್ ನೋಡಿದ ನಂತರ ಪಟ್ಟಾಭಿರಾಮ ದೇವಾಲಯದ ದರ್ಶನಕ್ಕೆ ಬಂದಿದ್ದೇವೆ. ಸುಂದರವಾದ ದೇವಾಲಯ, ಸ್ವಚ್ಛ ಪರಿಸರ, ಯಾವುದೇ ಪೊಲ್ಯೂಷನ್ ಇಲ್ಲ, ಶುದ್ಧವಾದ ಗಾಳಿ, ಬೆಟ್ಟ ಗುಡ್ಡಗಳ ಮೇಲೆ ಹಚ್ಚ ಹಸಿರಿನ ಗಿಡಮರಗಳ ನಡುವೆ ಬೆಟ್ಟದ ತುದಿಯಲ್ಲಿ ನೆಲೆಸಿದ್ದಾನೆ ಶ್ರೀ ಪಟ್ಟಾಭಿರಾಮ ಸ್ವಾಮಿ. Ramanagara ದಲ್ಲಿರುವ ರಾಮದೇವರ ಬೆಟ್ಟದ ಪ್ರಯಾಣ ಬಹಳ ಸೋಜಿಗದಿಂದ ಕೂಡಿದೆ. ಎಲ್ಲ ಸ್ನೇಹಿತರು ಈ ತಾಣದ ನೆನಪುಗಳೊಂದಿಗೆ ಹಿಂತಿರುಗುತ್ತಿದ್ದೇವೆ. ಸ್ನೇಹಿತರೆ, ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ. ಧನ್ಯವಾದಗಳು.
ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ನೋಟಿಫಿಕೇಷನ್ ಬೆಲ್ನ ಒತ್ತಿ. ನಮಸ್ತೆ.